ಹೋ ತಂದಾನಿ ತಾನಿ ನಾನಿ ತಂದಾನೇ ನಾನಿ ತಾನಾ.
ಮುಂಗಾರು ಸಮೀಪಿಸುತ್ತಿರುವುದರಿಂದ ಮುಂಗಾರು ಬಿತ್ತನೆಯ ತಯಾರಿಯಲ್ಲಿ ರೈತರು ಈಗಾಗಲೇ ತೊಡಗಿಕೊಂಡಿದ್ದಾರೆ. ಏಪ್ರಿಲ್ ಮೇ ತಿಂಗಳಿನಲ್ಲಿ ಬೀಳುವ ಮಳೆಯನ್ನು ರೈತರು ಸದುಪಯೋಗಪಡಿಸಿಕೊಂಡರೆ ಉತ್ತಮವಾದ ಮುಂಗಾರು ಬೆಳೆಯನ್ನು ಪಡೆಯಲು ಸಹಕಾರಿಯಾಗುತ್ತದೆ. ಏಪ್ರಿಲ್ ಮೇ ಅವಧಿಯಲ್ಲಿ ಬೀಳುವ ಮಳೆ ತುಂಬಾ ರಭಸವಾಗಿದ್ದು ಭೂಮಿಯ ಫಲವತ್ತಾದ ಮಣ್ಣನ್ನು ಕೊಚ್ಚಿಕೊಂಡು ಹೋಗುತ್ತದೆ. ಭೂಮಿಯನ್ನು ಇಳಿಜಾರಿಗೆ ಅಡ್ಡಲಾಗಿ ಉಳುಮೆ ಮಾಡಿದಲ್ಲಿ ಮಳೆ ನೀರು ಭೂಮಿಯಲ್ಲಿ ಇಂಗುವಂತೆ ಮಾಡಬಹುದಾಗಿದೆ.
ಈಗ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಅಲ್ಲಲ್ಲೇ ಮಳೆ ಆಗ್ತಾ ಇದೆ. ಸಾಮಾನ್ಯವಾಗಿ ಏಪ್ರಿಲ್ ಮತ್ತು ಮೇ ತಿಂಗಳಲ್ಲಿ ಅಲ್ಲಲ್ಲೇ ಮಳೆ ಬರೋದು ಸಹಜ. ಇಂತಹ ಒಂದು ಪರಿಸ್ಥಿತಿನಲ್ಲಿ ರೈತರು ಆ ಒಂದು ಮಳೆಯನ್ನು ತಾವು ಮುಂದೆ ಯಾವ ರೀತಿ ಅದನ್ನು ಕಾಪಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಸ್ವಲ್ಪ ಎಚ್ಚರಿಕೆ ವಹಿಸ್ಕೋಬೇಕಾಗುತ್ತೆ. ಈ ಮಳೆ ಅಲ್ಲಲ್ಲೇ ಬಂದಿದ್ದು ಬಹಳ ಒಂದು ಅತಿ ಹೆಚ್ಚು ರಭಸದಿಂದ ಬರುತ್ತೆ. ಆ ಒಂದು ರಭಸದಿಂದ ಬರ್ತಕ್ಕಂಥ ಮಳೆ ಈ ಭೂಮಿನ ಮೇಲೆ ಇರ್ತಕ್ಕಂತಹ ಒಂದು ಫಲವತ್ತಾದ ಮಣ್ಣನ್ನು ತಗೊಂಡೋಗುತ್ತೆ, ಅದು ಕೊಚ್ಕೊಂಡು ಹೋಗುತ್ತೆ. ಹಾಗೆ ಭೂಮಿ ಮೇಲೆ ಬಿದ್ದ ನೀರು ಅದು ಸಹ ಹರಿದು ಹೋಗ್ಬಿಟ್ಟು ಮುಂದೆ ಅದು ಯಾವುದೇ ಒಂದು ಉಪಯೋಗ ಇಲ್ಲ ಅಂತ ಒಂದು ಪರಿಸ್ಥಿತಿನಲ್ಲಿ ಬರುತ್ತೆ. ಆದ್ದರಿಂದ ರೈತರು ಮುನ್ನೆಚ್ಚರಿಕೆವಾಗಿ ಈ ಮೊದಲು ಮಳೆ ಬಂದ ತಕ್ಷಣವೇ ಒಂದು ಭೂಮಿನ ಭೂಮಿಗೆ ಇಳುಕಲಿಗೆ ಅಡ್ಡಲಾಗಿ ಅವರು ಉಳುಮೆ ಮಾಡಬೇಕಾಗುತ್ತೆ. ಈ ಉಳುಮೆ ಮಾಡಿದ್ದು ಉದ್ದೇಶ ಅಂತಂದರೆ, ಒಂದು ಈ ನೀರು ಏನು ರಭಸದಿಂದ ಮಳೆ ಬರುತ್ತಲ್ಲ, ಆ ಮಳೆ ಬಂದ ನೀರು ಓಡೋ ಒಂದು ಪರಿಸ್ಥಿತಿನಲ್ಲಿರುತ್ತಂತೆ. ಆ ಒಂದು ಓಡ್ತಕ್ಕಂಥ ಮಳೆ ನೀರನ್ನು ನಾವು ನಡೆಯೋ ಹಾಗೆ ಮಾಡಬೇಕು. ಆ ನಡೆಯೋ ಹಾಗೆ ನಡೀತಕ್ಕಂಥ ನೀರನ್ನು ನಾವು ಅದನ್ನು ತೆವಳೋ ಹಾಗೆ ಮಾಡಬೇಕು. ಆ ತೆವಳತಕ್ಕಂಥ ನೀರನ್ನು ಇಂಗು ಹಾಗೆ ಮಾಡಬೇಕು. ಅಂದರೆ ಇದು ಮುಖ್ಯ ಉದ್ದೇಶ ಇಷ್ಟೇ. ಆ ನೀರು ಬಿದ್ದಿರ್ತಕ್ಕಂಥ ಮಳೆ ನೀರು ಅದು ಭೂಮಿನಲ್ಲಿ ಇಂಗಬೇಕಾಗುತ್ತೆ. ಆ ಇಂಗಬೇಕಾದ್ರೆ ನಾವು ಯಾವ ರೀತಿ ಮಾಡಬೇಕಾಗುತ್ತೆ ಅಂತಂದರೆ ಉಳುಮೆ ಮಾಡಬೇಕಾಗುತ್ತೆ. ಉಳುಮೆನ ಭೂಮಿಗೆ ಅಡ್ಡಲಾಗಿ, ಇಳುಕಲಿಗೆ ಅಡ್ಡಲಾಗಿ ನಾವು ಉಳುಮೆ ಮಾಡಬೇಕಾಗುತ್ತೆ. ಇದರಿಂದ ಮುಖ್ಯ ಉದ್ದೇಶ ಅಂತಂತಂದರೆ ಈ ಬಿದ್ದಂತಹ ಒಂದು ಮಳೆ ನೀರು ಭೂಮಿನಲ್ಲಿ ಇಂಗುತ್ತೆ ಒಂದು. ಎರಡನೇದು, ಈ ಮೇಲೆ ಇರ್ತಕ್ಕಂತಹ ಒಳ್ಳೆ ಫಲವತ್ತಾದ ಮಣ್ಣು ಅದು ಯಾವುದೇ ರೀತಿಯಲ್ಲಿ ಕೊಚ್ಚಿ ಹೋಗೋದಿಲ್ಲ. ಹೀಗಾಗಿ ನಾವು ಮೊದಲನೇದಾಗಿ ಜಲ ಮತ್ತು ಎರಡನೇದಾಗಿ ಮಣ್ಣನ್ನು ನಾವು ಸಂರಕ್ಷಣೆ ಮಾಡಿದಂತಾಗುತ್ತದೆ.
ರೈತರು ಮುಂಗಾರಿನಲ್ಲಿ ಬಿತ್ತಲು ಅವಶ್ಯಕವಾದ ಬೀಜಗಳು, ಔಷಧಿಗಳು ಮುಂತಾದವನ್ನು ದೃಢೀಕರಿಸಿದ ಅಂಗಡಿಗಳಿಂದ ಮೊದಲೇ ಖರೀದಿಸಬೇಕು. ಅಲ್ಲದೆ ಬೆಳೆಗೆ ಭವಿಷ್ಯದಲ್ಲಾಗುವ ಹಾನಿಗೆ ಪರಿಹಾರ ಪಡೆಯಲು ಖರೀದಿಸಿದ ಬೀಜ ಮತ್ತು ಕೃಷಿ ಪರಿಕರಗಳಿಗೆ ರಸೀದಿ ಪಡೆಯುವುದು ಅವಶ್ಯವಾಗಿದೆ.
ಮುಂದೆ ನಮ್ಮ ಬೆಳೆ ಬೆಳೆಯೋದಕ್ಕೆ ಬೇಕಾಗಿರ್ತಕ್ಕಂತಹ ಪರಿಕರಗಳ ಬಗ್ಗೆ ಸ್ವಲ್ಪ ಮುತುವರ್ಜಿ ವಹಿಸಬೇಕಾಗುತ್ತೆ. ಇಲ್ಲಿ ನಾವು ಯಾವ ಬೆಳೆ ಬೆಳಿತೀವಿ ಅನ್ನೋದ್ರ ಬಗ್ಗೆ ಮೊದಲನೇ ನಿರ್ಧಾರ ಮಾಡಿಕೊಂಡು ಆ ಬೆಳೆಗಳಿಗೆ ಬೇಕಾಗಿರ್ತಕ್ಕಂತಹ ಬೀಜಗಳು, ಅದಾದ ನಂತರ ಆ ಬೀಜೋಪಚಾರ ಮಾಡತಕ್ಕಂಥ ಔಷಧಿಗಳು ಮತ್ತು ಇದೆಲ್ಲ ನಾವು ಖರೀದಿ ಮಾಡಬೇಕಾಗುತ್ತೆ. ಈ ರೀತಿ ಖರೀದಿ ಮಾಡಬೇಕಾದ್ರೆ ರೈತರು ತಾವು ನಮ್ಮ ಸರ್ಕಾರದಿಂದ ಅಧಿಕೃತ ಪಡೆದಂಥ ಯಾವುದೇ ಒಂದು ಅಂಗಡಿಗಳಿರ್ಬೋದು, ಅಂತಹ ಅಂಗಡಿಗಳಲ್ಲಿ ಖರೀದಿ ಮಾಡಬೇಕಾಗುತ್ತೆ. ಖರೀದಿ ಮಾಡುವಾಗ ರೈತರು ಅದರಲ್ಲಿ ಮೊದಲನೇದಾಗಿ ರಸೀದಿ ಕೇಳಬೇಕು. ಆ ರಸೀದಿನ ತಾವು ಅದನ್ನು ಭದ್ರವಾಗಿ ಇಟ್ಕೋಬೇಕು. ಮುಂದೆ ಒಂದು ಮೊಳಕೆ ಪ್ರಮಾಣದಲ್ಲಿ ಏನಾದ್ರು ತೊಂದರೆ ಆದರೆ ಅಥವಾ ಬೇರೆ ಏನಾದರೂ ಬೆಳೆಗೆ ತೊಂದರೆ ಆಗಂತ ಕಂಡ ಬಂದ ಪರಿಸ್ಥಿತಿನಲ್ಲಿ ರೈತರು ಸಂಬಂಧಪಟ್ಟ ಅಧಿಕಾರಿಗಳನ್ನ ಭೇಟಿ ಮಾಡಿ ಅದ್ರ ಬಗ್ಗೆ ಒಂದು ಪರಿಹಾರನ ಪಡ್ಕೊಳ್ಬೋದು.
ಬಿತ್ತನೆಗೆ ಮೊದಲು ಕಾಂಪೋಸ್ಟ್ ಗೊಬ್ಬರವನ್ನು ಭೂಮಿಗೆ ಹಾಕಬೇಕು. ಇದರ ಜೊತೆಗೆ ಬಿತ್ತನೆಗೆ 3 ವಾರಗಳ ಮೊದಲು ಹಸಿರೆಲೆ ಗೊಬ್ಬರ ಮಿಶ್ರಣ ಮಾಡಬಹುದಾಗಿದೆ.
ಇದಾದ ನಂತರ ರೈತರು ಮೊದಲನೇದಾಗಿ ಇನ್ನೊಂದು ಮಾಡಬೇಕಂತಂದರೆ ಈ ಕಾಂಪೋಸ್ಟ್ ಗೊಬ್ಬರನ ನಾವು ರೈತರು ಭೂಮಿನಲ್ಲಿ ಸಾಗಿಸ್ಬೇಕಾಗುತ್ತೆ. ಅವ್ರು ಏನು ತಿಪ್ಪೆನಲ್ಲಿರುತ್ತೆ ಅಂತಹ ಒಂದು ಕಾಂಪೋಸ್ಟ್ ಗೊಬ್ಬರನ ಭೂಮಿಗೆ ಸಾಗಿಸ್ಬೇಕಾಗುತ್ತೆ. ಅದಾದ ನಂತರ ಅಥವಾ ಕೊಟ್ಟಿಗೆ ಗೊಬ್ಬರ ಆಯಿತು ಅಥವಾ ಕಾಂಪೋಸ್ಟ್ ಗೊಬ್ಬರ ಆಯಿತು, ಇದನ್ನು ಭೂಮಿನಲ್ಲಿ ಅಲ್ಲಲ್ಲೇ ಅಲ್ಲಲ್ಲೇ ಗುಡ್ಡೆ ಗುಡ್ಡೆಗಾಗಿ ಶೇಖರಣೆ ಮಾಡ್ತಾರೆ. ಈ ಥರ ಶೇಖರಣೆ ಮಾಡ್ತಕ್ಕಂಥ ಒಂದು ಸ್ಥಿತಿನಲ್ಲಿ ಕೆಲವು ರೈತರು ಅದ್ರ ಮೇಲೆ ಅಲ್ಲೇ ಹಾಗೆ ಓಪನ್ ಬಿಟ್ಬಿಟ್ಟಿರ್ತಾರೆ. ಅಂತಹ ಒಂದು ಪರಿಸ್ಥಿತಿನಲ್ಲಿ ಅದರಲ್ಲಿರ್ತಕ್ಕಂಥ ಒಂದು ಸತ್ವಾಂಶಗಳು ಏನು ಸಾರಜನಕ, ರಂಜಕ, ಪೊಟ್ಯಾಶು ಅದೆಲ್ಲ ಈ ಸೂರ್ಯನ ಶಾಖಕ್ಕೆ ಆವಿಯಾಗಿ ಹೋಗುತ್ತೆ. ಅದರಿಂದ ರೈತರು ಆ ಏನು ತಮ್ಮ ಹೊಲಗಳಲ್ಲಿ ಗೊಬ್ಬರನ ಅಲ್ಲಲ್ಲೇ ಬಿಟ್ಕೊಂಡಿರ್ತೀರಿ, ಅದರ ಮೇಲೆ ಸ್ವಲ್ಪ ಮಣ್ಣನ್ನು ಮುಚ್ಚಬೇಕಾಗುತ್ತೆ. ಮಣ್ಣನ್ನು ಮುಚ್ಚೋದ್ರಿಂದ ನಾವು ಅದರಲ್ಲಿರ್ತಕ್ಕಂತಹ ಒಂದು ಸತ್ತು ಪೋಷಕಾಂಶಗಳನ್ನ ಕಾಪಾಡ್ಕೊಂಡಂಗೆ ಆಗುತ್ತೆ. ಈ ನಮ್ಮ ಬದುಗಳ ಮೇಲೆ ಏನು ಗ್ಲಿರ್ಸಿಡಿಯಾ, ಕೆಲವು ರೈತರು ಗ್ಲಿರ್ಸಿಡಿಯಾ ಗೊಬ್ಬರದ ಗಿಡಗಳನ್ನ ಬೆಳೆಸ್ಕೊಂಡಿರ್ತಾರೆ, ಅಥವಾ ಹೊಂಗೆ ಗಿಡಗಳನ್ನ ಬೆಳೆಸ್ಕೊಂಡಿರ್ತಾರೆ, ಅಥವಾ ಪಕ್ಕದಲ್ಲೇ ಇರ್ತಕ್ಕಂಥ ಒಂದು ಕಾಡುಗಳಿಂದ ಸೊಪ್ಪನ್ನು ಸಹ ತಂದು ಭೂಮಿನಲ್ಲಿ ಮಿಶ್ರ ಮಾಡ್ತಕ್ಕಂಥ ಒಂದು ಪದ್ಧತಿ ಅಲ್ಲಲ್ಲೇ ರೈತರಲ್ಲಿ ಕಂಡು ಬರ್ತಾ ಇದೆ. ಇಂತಹ ಒಂದು ಸಂದರ್ಭದಲ್ಲಿ ರೈತರು ಮೊದಲನೇ ಉಳುಮೆ, ಎರಡನೇ ಉಳುಮೆ ಆದಮೇಲೆ ಸುಮಾರು 3 ವಾರಗಳ ಬಿತ್ತನೆ ಮಾಡೋದಕ್ಕಿಂತ 3 ವಾರಗಳ ಮೊದಲು ಅದನ್ನು ಭೂಮಿ ಈ ಗೊಬ್ಬರಗಳು ಅಥವಾ ಹಸಿರೆಲೆ ಗೊಬ್ಬರಗಳು ಅವನ್ನು ಭೂಮಿನಲ್ಲಿ ಮಿಶ್ರಣ ಮಾಡಬೇಕಾಗುತ್ತೆ. ಈ ಮಿಶ್ರಣ ಮಾಡೋದ್ರಿಂದ ಭೂಮಿ ನಾವು ಮುಂದೆ ಏನು ಸಹ ಭೂಮಿಯಲ್ಲಿ ಈ ಸಾರಜನಕ, ರಂಜಕ, ಪೊಟ್ಯಾಶ್ ಕೊರತೆ ಕಂಡು ಬರುತ್ತೆ, ಅದನ್ನು ನಾವು ಕೊಟ್ಟಂಗಾಗುತ್ತೆ. ಆಮೇಲೆ ಮುಂದೆ ರಾಸಾಯನಿಕ ಗೊಬ್ಬರ ಏನು ಕೊಡ್ತೀವಿ ಗೊಬ್ಬರಗಳನ್ನು, ಆ ಗೊಬ್ಬರಗಳನ್ನು ಸಹ ನಾವು ಒಂದು ಕಡಿಮೆ ಮಾಡ್ಬೋದು. ದಯವಿಟ್ಟು ತಮ್ಮಲ್ಲಿ ಕೊಟ್ಟಿಗೆ ಗೊಬ್ಬರ ಇಲ್ಲ ಅಂದರೂ ಸಹ ಈ ಹಸಿರೆಲೆ ಗೊಬ್ಬರಗಳ ಬಗ್ಗೆ ಸ್ವಲ್ಪ ಆಸಕ್ತಿ ವಹಿಸ್ಬಿಟ್ಟು ಅಲ್ಲಲ್ಲೇ ಬೆಳೆಸಿ ಅದರಲ್ಲಿ ಭೂಮಿನಲ್ಲಿ ಬಿತ್ತನೆ ಮಾಡೋದಕ್ಕಿಂತ 3 ವಾರ ಮೊದಲು ಅದನ್ನು ಭೂಮಿನಲ್ಲಿ ಮಿಶ್ರ ಮಾಡೋದು ಒಳ್ಳೆಯದು.
ಆರೋಗ್ಯವಂತ ಮತ್ತು ಗುಣಮಟ್ಟದ ಬೆಳೆ ಬೆಳೆಯಲು ಬಿತ್ತನೆಗೆ ಮುಂಚೆ ಬೀಜಗಳಿಗೆ ಬೀಜೋಪಚಾರ ಮಾಡುವುದು ಪ್ರಮುಖ ಅಂಶವಾಗಿದೆ.
ತಾವೇನು ಬೀಜನ ಅಧಿಕೃತ ಮಾರಾಟಗಾರರಿಂದ ತಂದಿರ್ತೀರಿ, ಅಂತಹ ಮಾರಾಟಗಾರರು ಸಾಮಾನ್ಯವಾಗಿ ಅದನ್ನು ಬೀಜೋಪಚಾರ ಮಾಡಿರ್ತಾರೆ. ಯಾವುದೇ ಒಂದು ಬೀಜ ತಗೊಂಡು ಬೀಜೋಪಚಾರ ಮಾಡಿರ್ತಾರೆ. ಕೆಲವು ರೈತರು ತಮ್ಮಲ್ಲೇ ಇರ್ತಕ್ಕಂತಹ ಒಂದು ಒಳ್ಳೆಯ ಬೀಜಗಳನ್ನ ಶೇಖರಣೆ ಮಾಡಿ ಇಟ್ಕೊಂಡಿರ್ತಾರೆ. ಅಂತಹ ಒಂದು ಸಂದರ್ಭದಲ್ಲಿ ತಮ್ಮಲ್ಲೇ ಇರ್ತಕ್ಕಂಥ ಬೀಜಗಳನ್ನು ಬೀಜೋಪಚಾರ ಮಾಡಬೇಕಾಗುತ್ತೆ. ಇದರಲ್ಲಿ ಬೀಜೋಪಚಾರ ಮಾಡಬೇಕಾದ್ರೆ ನಮ್ಮಲ್ಲಿ ಮಾರ್ಕೆಟ್ನಲ್ಲಿ ಬಾವಿಸ್ಟನ್ ಅಂತ ಸಿಗುತ್ತೆ, ಆರ್ಗ್ಯಾನೋ ಮರ್ಕ್ಯೂರಿಯಲ್ ಕಾಂಪೌಂಡ್ಸ್ ಅಂತ ನಾವು ಇಂಗ್ಲೀಷ್ನಲ್ಲಿ ಹೇಳ್ತೀವಿ. ಅದರಲ್ಲಿ ಈ ಎಮಿಸಾನು, ಸೆರಸಾನು ಇದೆಲ್ಲ ಒಂದು ಸಣ್ಣ ಪ್ರಮಾಣದಲ್ಲಿ ಒಂದು ಎಕರೆ 1 kg ಬೀಜಕ್ಕೆ ಸುಮಾರು 2 ಗ್ರಾಮ್ನಷ್ಟು ಅದನ್ನು ನಾವು ಬೀಜೋಪಚಾರ ಮಾಡಿದ್ರೆ ಮುಂದೆ ಬೀಜದಿಂದ ಬರ್ತಕ್ಕಂತಹ ಒಂದು ಕೆಲವು ರೋಗಗಳನ್ನು ನಾವು ಈಗಲೇ ತಡೆಗಟ್ಬೋದು. ಇನ್ನೊಂದು, ಈ ಜೈವಿಕ ಗೊಬ್ಬರಗಳು ಬರ್ತವೆ. ಈ ರೈಸೋಬಿಯಂ ಅಂತ ಬರುತ್ತೆ, ಅಜಿಟೋಬ್ಯಾಕ್ಟರ್ ಅಂತ ಬರುತ್ತೆ. ಈ ದ್ವಿದಳ ಧಾನ್ಯ, ಶೇಂಗಾ ಇದೆಲ್ಲ ನಾವೇನಾದ್ರು ಬೆಳೆಯೋದಾದರೆ ರೈತರು ರೈಸೋಬಿಯಂ ಪಾಕೆಟ್ ಅಂತ ಸಿಗುತ್ತೆ. ಅದು ಸರ್ಕಾರದವರು ನಮ್ಮ RSKನಲ್ಲಿ ಅದ್ರ ಬಗ್ಗೆ ರೈತ ಸಂಪರ್ಕ ಕೇಂದ್ರ ಏನು ಬರುತ್ತಲ್ಲ ಅದರಲ್ಲಿ ರಿಯಾಯಿತಿ ದರದಲ್ಲಿ ಮಾರ್ತಾರೆ. ಅದು ಒಂದು 15ರಿಂದ 20 ರೂಪಾಯಿ ಇರ್ಬೋದು. ಅದು ಇಲ್ಲ ಅಂತಂದ್ರೂ ತಾವು ಹೊರಗಡೆನೂ ಸಹ ತಗೊಂಡು ಬರ್ಬೋದು. ಇದರಿಂದ ಈ ರೈಸೋಬಿಯಮ್ಮು, ಅಜಿಟೋಬ್ಯಾಕ್ಟರು, ಆಮೇಲೆ ರಂಜಕ ಒಂದು ಒದಗಿಸ್ಕೊಡ್ತಕ್ಕಂಥ ಪೀರ್ ಸಾಲುಬಲೈಸಿಂಗ್ ಬ್ಯಾಕ್ಟೀರಿಯಾ ಅಂತ ಹೇಳ್ತೀವಿ, ಅದನ್ನು ಸಹ ಸಿಗುತ್ತೆ. ಅದನ್ನು ಸಹ ನಾವು ಬೀಜೋಪಚಾರ ಮಾಡ್ಬೋದು. ಅದು ಪ್ರಮಾಣ ಸುಮಾರು ಒಂದು ಎಕರೆಗೆ ಒಂದು 350ರಿಂದ 375 ಗ್ರಾಮ್ನಷ್ಟು ಒಂದು ಪೌಡ್ರ್ ಸಾಕಾಗುತ್ತೆ. ಇದು ಸಹ ಕಡಿಮೆ ಖರ್ಚು. ಇದ್ರ ಉದ್ದೇಶ ಇಷ್ಟೇ, ಈ ವಾತಾವರಣದಲ್ಲಿ ನಮ್ಮಲ್ಲಿ ಸಾರಜನಕ ಪ್ರಮಾಣ ಸಾಕಷ್ಟಿದೆ. ಅದನ್ನು ನಾವು ಈ ಬೀಜೋಪಚಾರ ಮಾಡೋದ್ರಿಂದ ಈ ವಾತಾವರಣದಲ್ಲಿರ್ತಕ್ಕಂಥ ಸಾರಜನಕನ ಭೂಮಿನಲ್ಲಿ ಅವು ಬೇರುಗಳ ಮುಖಾಂತರ ಹೀರಿ ಇಟ್ಕೊಂಡು ಬೆಳೆಗಳಿಗೆ ಒದಗಿಸ್ಕೊಡ್ತವೆ. ಇದರಿಂದ ನಾವು ಏನು ಈ ಸಾರಜನಕಾಂಶ ಯೂರಿಯಾ ಅಂತ ಹೇಳ್ತೀವಲ್ಲ, ಯೂರಿಯಾ ಅಥವಾ ಕಾಂಪ್ಲೆಕ್ಸ್ ಫರ್ಟಿಲೈಸರ್ಲಿ ಒದಗಿಸ್ತಕ್ಕಂಥ ಸಾರಜನಕಾಂಶನ ನಾವು ಕಡಿಮೆ ಮಾಡ್ಬೋದು. ಈ ರೀತಿ ಬೀಜೋಪಚಾರ ಮಾಡಿ ಇಟ್ಕೊಳೋದು ಭಾಳ ಒಳ್ಳೆಯದು.
ಮಳೆ ಪ್ರಮಾಣವನ್ನು ಮತ್ತು ಭೂಮಿಯ ಗುಣಧರ್ಮವನ್ನು ಆಧರಿಸಿ ಬೆಳೆಯ ಆಯ್ಕೆಯನ್ನು ನಿರ್ಧರಿಸುವುದು ಉತ್ತಮ. ಹೆಚ್ಚು ಮಳೆಯಾಗುವ ಪ್ರದೇಶದಲ್ಲಿ ಎರಡು ಬೆಳೆ ಪಡೆಯಬಹುದು. ಆದರೆ ಸಾಧಾರಣ ಮಳೆಯಾಗುವ ಪ್ರದೇಶದಲ್ಲಿ ಪ್ರಮುಖ ಬೆಳೆಯ ಜೊತೆಗೆ ಅಂತರ ಬೆಳೆ ಬೆಳೆದುಕೊಳ್ಳುವುದು ಉತ್ತಮ.
ನಾವು ಯಾವ ಕ್ಷೇತ್ರಕ್ಕೆ ಯಾವ ಬೆಳೆಗಳನ್ನು ಆಯ್ಕೆ ಮಾಡ್ಕೋಬೇಕು ಅನ್ನೋದು ಬಹಳ ಮುಖ್ಯ. ಇಲ್ಲಿ ಈ ಬೆಳೆ ಆಯ್ಕೆ ಮಾಡ್ಕೋಬೇಕಾದ್ರೆ ಮೊದಲನೇದಾಗಿ ಆಯಾ ಕ್ಷೇತ್ರದ ವಲಯದಲ್ಲಿ ಎಷ್ಟೆಷ್ಟು ಮಳೆ ಪ್ರಮಾಣ ಬರ್ತಾ ಇದೆ ಅನ್ನೋದು ನಾವು ಗಮನದಲ್ಲಿ ಇಟ್ಕೋಬೇಕಾಗುತ್ತೆ. ತಮಗೆಲ್ಲ ಗೊತ್ತೇ ಇದೆ, ನಮ್ಮ ಕರ್ನಾಟಕ ರಾಜ್ಯವನ್ನು ಸುಮಾರು 10 ವಲಯಗಳನ್ನಾಗಿ ಅದನ್ನು ವಿಂಗಡಣೆ ಮಾಡಿದ್ದಾರೆ. 10 ವಲಯಗಳು ಅಂತಂದರೆ ಒಂದು ಅಲ್ಲಿ ಬೀಳ್ತಕ್ಕಂಥ ಮಳೆ ಪ್ರಮಾಣ, ಎರಡನೇದು ಅಲ್ಲಿ ಇರ್ತಕ್ಕಂತಹ ಒಂದು ಮಣ್ಣಿನ ಗುಣಧರ್ಮ, ಹೀಗೆ ಆ ಒಂದು ವಲಯಗಳನ್ನ ಮಾಡಿದ್ದಾರೆ. ಆಯಾ ವಲಯಕ್ಕೆ ತಕ್ಕಂತೆ ನಾವು ಬೆಳೆಗಳನ್ನು ಸಹ ಶಿಫಾರಸು ಮಾಡಿದ್ದೀವಿ. ಈ ಒಂದು ಮಳೆ ಪ್ರಮಾಣ, ಭೂಮಿ ಒಂದು ಗುಣಧರ್ಮ, ಇದನ್ನು ನೋಡಿಕೊಂಡು ನಾವು ಬೆಳೆನ ಆಯ್ಕೆ ಮಾಡ್ಕೋಬೇಕಾಗುತ್ತೆ. ಇಲ್ಲಿ ನಮ್ಮ ಚಾಮರಾಜನಗರದಲ್ಲಿ ತಾವು ತಗೊಂಡ್ರೆ ಈಗ ಏಪ್ರಿಲ್ ಮೇ ತಿಂಗಳಲ್ಲಿ ಈಗ ಸಾಕಷ್ಟು ಮಳೆ, ಆಗಾಗ್ಗೆ ಮಳೆ ಬರ್ತಿರುತ್ತೆ. ಇಂತಹ ಒಂದು ಅವಕಾಶನ ಉಪಯೋಗಿಸ್ಕೊಂಡು ರೈತರು ಅಲ್ಲಿ ಏನು ಮಾಡ್ತಾರೆ ಅಂತಂದ್ರೆ, ಈಗ ಮೊದಲನೇದಾಗಿ ಕೆಲವೊಂದು ಬೆಳೆನ ಹತ್ತಿ ಬೆಳೆ ಹಾಕ್ತಾರೆ, ಜೋಳ ಹಾಕ್ತಾರೆ, ಮುಸ್ಕಿನ ಜೋಳ ಹಾಕ್ತಾರೆ. ಇಂಥ ಒಂದು ಪದ್ಧತಿನ ನಾವು ಅಲ್ಲಿ ರೈತರು ಮಾಡೋದನ್ನು ನೋಡ್ತಾ ಇದ್ದೀವಿ. ಇದೇ ಥರ ಅದು ಒಳ್ಳೆಯ ಒಂದು ಪದ್ಧತಿ. ನೆಕ್ಸ್ಟ್ ಈಗ ಚಿಕ್ಕಮಗಳೂರು ಹಾಸನ ಭಾಗಕ್ಕೆ ಬಂದರೆ ಅಲ್ಲಿ ಈ ಮುಂಗಾರು ಮಳೆ ಬಂದ ಒಂದು ಪರಿಸ್ಥಿತಿನಲ್ಲಿ ಅವರು ಏನು ಮಾಡ್ತಾರೆ ಅಂತಂದರೆ, ಈ ಕಡಿಮೆ ಅವಧಿ ಬೆಳೆಗಳು, ಎಳ್ಳಿರ್ಬೋದು ಅಥವಾ ಸೂರ್ಯಪಾನ ಇರ್ಬೋದು, ಇಂಥದನ್ನು ಮೊದಲನೇ ಈ ಒಂದು ಮೇ ತಿಂಗಳ 3 ಅಥವಾ 4ನೇ ವಾರದಲ್ಲೇ ಬಿತ್ತನೆ ಮಾಡಿಬಿಡ್ತಾರೆ. ಇದಾದ ನಂತರ ನೆಕ್ಸ್ಟು ಅದನ್ನು ಅದು ಕಟಾವು ಮಾಡಿದ ನಂತರ ಇನ್ನೊಂದು ರಾಗಿ ಬೆಳೆ ಇರ್ಬೋದು, ಅಥವಾ ಮತ್ತೆ ಸೂರ್ಯಪಾನ ಇರ್ಬೋದು, ಅಥವಾ ಮುಸ್ಕಿನ ಜೋಳ ಇರ್ಬೋದು. ಹೀಗೆ ಆ ಮಳೆ ಪ್ರಮಾಣ ಏನಾದರೂ ಜಾಸ್ತಿ ಇದ್ದರೆ, ಸುಮಾರು 800 900 ಅಷ್ಟು ಮಳೆ ಪ್ರಮಾಣ ಇದ್ದರೆ ಈ ಥರ ನಾವು ಎರಡು ಬೆಳೆನ, ಒಂದು ಮುಂಗಾರು ಅಲ್ಪಾವಧಿ ಬೆಳೆಗಳು, ನಂತರ ಸ್ವಲ್ಪ ದೀರ್ಘಾವಧಿ ಬೆಳೆಗಳು, ಹೀಗೆ ಆಯ್ಕೆ ಮಾಡ್ಕೋಬೇಕಾಗುತ್ತೆ. ಕೆಲವೊಂದು ಕಡೆ ಎರಡು ಬೆಳೆ ಬೆಳೆಯ ಬದಲು ಒಂದೇ ಬೆಳೆ ಅಂದರೆ ದೀರ್ಘಾವಧಿ ಬೆಳೆ ಜೋಳ, ಜೋಳದಲ್ಲಿ ತೊಗರಿ, ಮುಸ್ಕಿನ ಜೋಳ, ಮುಸ್ಕಿನ ಜೋಳದಲ್ಲಿ ತೊಗರಿ, ಶೇಂಗಾ, ಶೇಂಗಾದಲ್ಲಿ ತೊಗರಿ, ಹೀಗೆ ಅದು ಒಂದು 8 ಸಾಲು ಶೇಂಗಾ, ಒಂದು ಸಾಲು ತೊಗರಿ, ಅಥವಾ ಒಂದು 8 ಸಾಲು ರಾಗಿ, ಒಂದು 2 ಸಾಲು ತೊಗರಿ, ಒಂದು 4 ಸಾಲು ಜೋಳ, 1 ಸಾಲು ತೊಗರಿ, ಹೀಗೆ ಅಂತರ್ ಬೆಳೆಯಾಗಿ ನಾವು ಈ ರೀತಿ ಒಂದೇ ಹಂಗಾಮಿನಲ್ಲಿ ಎರಡು ಬೆಳೆನ ನಾವು ಬೆಳೀಬೋದು. ಇದು ಒಂದು. ಇನ್ನೊಂದು, ಈ ಮಳೆ ಪ್ರಮಾಣ ಜಾಸ್ತಿ ಇತ್ತು ಅಂತಂದರೆ, ಸುಮಾರು 900 1000 ಇತ್ತು ಅಂತಂದರೆ ನಾವು ಎರಡು ಬೆಳೆಗೆ ಹೋಗ್ಬೋದು. ಒಂದು ಮುಂಗಾರಿನಲ್ಲಿ ದ್ವಿದಳ ಧಾನ್ಯ ಬೆಳೆದಿದ್ದರೆ ಅದನ್ನು ಕಟಾವು ಮಾಡಿದ ನಂತರ ನೆಕ್ಸ್ಟು ಹಿಂಗಾರಿ ಜೋಳ ಅಥವಾ ಗೋಧಿ ಅಥವಾ ಕಡಲೆ, ಹೀಗೆ ಎರಡನೇ ಬೆಳೆಗೂ ಸಹ ಹೋಗ್ಬೋದು. ಇದು ನಾವು ಬೆಳೆ ಆಯ್ಕೆ ಮಾಡೋದಕ್ಕಿಂತ ಮೊದಲು ಅವರು ಅಲ್ಲಿ ಎಷ್ಟು ಪ್ರಮಾಣದಲ್ಲಿ ನಮಗೆ ಮಳೆ ಬರ್ತಾ ಇದೆ, ಆಮೇಲೆ ಭೂಮಿಯ ಗುಣಧರ್ಮ ಯಾವುದು ಅನ್ನೋದ್ರ ಬಗ್ಗೆ ನಾವು ಗಮನದಲ್ಲಿಟ್ಟುಕೊಂಡು ನಾವು ಬೆಳೆಗಳನ್ನ ಆಯ್ಕೆ ಮಾಡ್ಕೋಬೇಕಾಗುತ್ತೆ. ಅಂತರ್ ಬೆಳೆ ಮಾಡಬೇಕಾದ್ರೆ ಅಲ್ಲಲ್ಲೇ ಒಂದು ದೋಣಿ ಸಾಲನ್ನ ನಾವು ಮಾಡ್ಕೋಬೇಕಾಗುತ್ತೆ. ಅಂದರೆ 8 ಸಾಲು ಶೇಂಗಾ ಆದಮೇಲೆ ಅಥವಾ 8 ಸಾಲು ರಾಗಿ ಆದಮೇಲೆ ನಾವು ದೋಣಿ ಸಾಲು ಒಂದು ಅದನ್ನು ಓಪನ್ ಮಾಡೋದ್ರಿಂದ ಈ ಬಿದ್ದಂಥ ಮಳೆ ಅಲ್ಲಿ ಇಂಗುತ್ತೆ ಒಂದು. ಎರಡನೇದು, ಈ ಭೂಮಿ ಮೇಲೆ ಏನು ಒಂದು ಫಲವತ್ತಾದ ಮಣ್ಣು ಸವಕಳಿ ಆಗುತ್ತಲ್ಲ, ಆ ಸವಕಳಿನೂ ಸಹ ಅದು ತಡೆಗಟ್ಟುತ್ತೆ. ಇದು ಒಂದು ರೈತರು ಗಮನದಲ್ಲಿಟ್ಕೋಬೇಕು. ಜೊತೆಗೆ ನಾವು ಲೈವ್ ಬಂಡ್ ಅಂತ ಹೇಳ್ತೀವಿ, ಜೈವಿಕ ಬದು ಅಂತ ಹೇಳ್ತೀವಿ. ಆ ಜೈವಿಕ ಬದುನು ಸಹ ಈಗ ರೈತರು ಸಾಕಷ್ಟು ಅಲ್ಲಲ್ಲೇ ಒಂದು ಉಪಯೋಗ ಮಾಡ್ತಕ್ಕಂಥ ಕಂಡು ಬರ್ತಾ ಇದೆ. ನಮ್ಮ ಕೃಷಿ ವಿಶ್ವವಿದ್ಯಾಲಯದಲ್ಲಿ ಅದ್ರ ಬಗ್ಗೆ ಒಂದು ನಾವು ಪ್ರಾತ್ಯಕ್ಷಿಕೆಯನ್ನು ಸಹ ಏರ್ಪಡಿಸಿ ರೈತರಿಗೆ ತೋರಿಸ್ತಾ ಇದ್ದೀವಿ. ಅದನ್ನು ಅಷ್ಟೇ, ಈ ನಾವು ಏನು ಇಳುಕಲಿಗೆ ಅಡ್ಡಲಾಗಿ ಏನು ಬರುತ್ತಲ್ಲ, ಆ ಇಳುಕಲಿಗೆ ಅಡ್ಡಲಾಗಿ ಸುಮಾರು ಅಲ್ಲಲ್ಲೇ ಅಲ್ಲಲ್ಲೇ ಒಂದು 2 ಅಥವಾ 3 ಮೀಟ್ರಿಗೆ ಒಂದೊಂದು ಅಂತರದಲ್ಲಿ ಒಂದೊಂದು ಈ ಜೈವಿಕ ಬದುಗಳನ್ನ ನಾವು ಮಾಡೋದ್ರಿಂದ ಈ ಭೂಮಿ ಸವಕಳು ಒಂದು ತಪ್ಪಿಸ್ಬೋದು. ಅಲ್ಲಿ ಜೊತೆಗೆ ಭೂಮಿ ಮಳೆ ಬೀಳ್ತಕ್ಕಂಥ ನೀರನ್ನು ಸಹ ನಾವು ಹಿಂಗಿಸೋದಕ್ಕೆ ಅನುಕೂಲ ಆಗುತ್ತೆ. ಇದು ರೈತರು ತಾವು ಗಮನದಲ್ಲಿಟ್ಕೋಬೇಕು. ಈ ಭೂಮಿ ಬಿತ್ತು ಆದ ನಂತರ ಮುಂದೆ ಅವರು ರೈತರು ಏನು ಮಾಡಬೇಕಾಗುತ್ತೆ ಅಂದರೆ, ಈ ಸಾಮಾನ್ಯವಾಗಿ ನಾವು ಎಡೆ ಹೊಡಿತೀವಿ ಅಂತ ಹೇಳ್ತೀವಿ, ಎಡೆ ಹೊಡಿತಾರೆ. ಆ ಎಡೆ ಹೊಡೆಯೋದನ್ನು ಅಷ್ಟೇ, ಇಳುಕಲಿಗೆ ಅಡ್ಡಲಾಗಿ ಬಿತ್ತಿದ್ರೆ ಆ ಇಳುಕಲಿಗೆ ಅಡ್ಡನಾಗೆ ನಾವು ಎಡೆ ಹೊಡಿಬೇಕಾಗುತ್ತೆ. ಇಳುಕಲಿಗೆ ಯಾವತ್ತೂ ಬೇಸಾಯ ಕ್ರಮಗಳನ್ನ ಮಾಡಬಾರ್ದು. ಭೂಮಿ ನೀರು ಕೊಚ್ಚೋಗುತ್ತೆ, ಭೂಮಿ ಫಲವತ್ತಾದ ಮಣ್ಣು ಕೊಚ್ಚೋಗುತ್ತೆ. ಇದರಿಂದ ರೈತರಿಗೆ ಮುಂದೆ ಭಾಳ ಭಾಳ ಒಂದು ಹಾನಿಯಾಗುತ್ತೆ. ಅಂದರೆ ಒಂದು ಫಲವತ್ತಾದ ಭೂಮಿ ಮಣ್ಣನ್ನು ಕಳ್ಕೊಳ್ತಾರೆ, ಆಮೇಲೆ ಹೆಚ್ಚು ರಾಸಾಯನಿಕ ಗೊಬ್ಬರಗಳು ಅಥವಾ ಬೇರೆ ಗೊಬ್ಬರನ ಕೊಡಬೇಕಾಗುತ್ತೆ. ಇದನ್ನೆಲ್ಲ ತಡೆಗಟ್ಟೋದಕ್ಕೋಸ್ಕರ ಮೊದಲನೇದಾಗಿ ತಾವು ಭೂಮಿ ಸಿದ್ಧತೆ ಏನು ಮಾಡ್ತೀರಿ, ಭೂಮಿ ಸಿದ್ಧತೆ ಮಾಡಿ ಬಿತ್ತನೆ ಏನು ಮಾಡ್ತೀರಿ, ಆ ಬಿತ್ತನೆ ಮಾಡ್ತಕ್ಕಂತಹ ಸ್ಥಿತಿನಲ್ಲೇ ತಾವು ಪ್ರತಿಯೊಂದು ಕಾರ್ಯಕ್ರಮಗಳನ್ನು ಭೂಮಿಗೆ ಇಳುಕಲಿಗೆ ಅಡ್ಡಲಾಗಿ ಮಾಡೋದ್ರಿಂದ ಮುಂದೆ ಆಗ್ತಕ್ಕಂಥ ನಷ್ಟಗಳನ್ನ, ಭೂಮಿನಲ್ಲಿ ಆಗ್ತಕ್ಕಂಥ ನಷ್ಟಗಳನ್ನ ನಾವು ಕಡಿಮೆ ಮಾಡ್ಬೋದು.
ರಾಸಾಯನಿಕ ಗೊಬ್ಬರಗಳನ್ನು ಬಳಸುವ ರೈತರು ತಜ್ಞರನ್ನು ಸಂಪರ್ಕಿಸಿ ನಿಗದಿತ ಪ್ರಮಾಣದಲ್ಲಿ ಗೊಬ್ಬರ ನೀಡುವುದರಿಂದ ಗುಣಮಟ್ಟದ ಬೆಳೆ ಪಡೆಯಬಹುದಾಗಿದೆ.
ಬಿತ್ತನೆ ಮಾಡುವ ಮೊದಲೇ ಈ ರಾಸಾಯನಿಕ ಗೊಬ್ಬರಗಳನ್ನು ಸಹ ತಾವು ಖರೀದಿ ಮಾಡಿ ಅದಕ್ಕೆ ಎಷ್ಟು ಪ್ರಮಾಣದಲ್ಲಿ ಬೇಕೋ ಅಷ್ಟೇ ಪ್ರಮಾಣದಲ್ಲಿ ಕೊಡೋದು ಬಹಳ ಒಳ್ಳೆಯದು. ತಾವು ಈ ಒಂದು ಮುಂಗಾರು ಬೆಳೆ ಶುರುವಾಗೋದಕ್ಕಿಂತ ಮೊದಲು ನಾನು ಏನು ಹೇಳಿದ್ದೀನಿ, ಇಷ್ಟು ಒಂದು ಕ್ರಮಗಳನ್ನು ತಾವು ಸಿದ್ಧತೆ ಮಾಡಿಟ್ಕೊಂಡು, ಭೂಮಿ ಸಿದ್ಧತೆ ಮಾಡಿಟ್ಕೊಂಡು ಅದಕ್ಕೆ ಬೇಕಾಗಿರ್ತಕ್ಕಂತಹ ಏನು ಬೀಜ, ರಸಗೊಬ್ಬರ, ಜೈವಿಕ ಗೊಬ್ಬರ ಇದನ್ನೆಲ್ಲ ಶೇಖರಣೆ ಮಾಡಿಟ್ಕೊಂಡು ತಾವು ಇಟ್ಕೊಂಡು ಆ ಒಂದು ಮಳೆ ಹದ ನೋಡಿಕೊಂಡು ಅದಕ್ಕೆ ಸಮಯಕ್ಕೆ ತಕ್ಕಂತೆ ಬಿತ್ತನೆ ಮಾಡೋದ್ರಿಂದ ಮುಂದೆ ತಾವು ಖಂಡಿತ ಒಂದು ಹೆಚ್ಚಿನ ಇಳುವರಿ ಪಡಿಬೋದು, ಆಮೇಲೆ ಹೆಚ್ಚಿನ ಲಾಭ ಪಡಿಬೋದು ಮತ್ತು ಭೂಮಿಯ ಫಲವತ್ತತೆಯನ್ನು ಸಹ ತಾವು ಹೆಚ್ಚಿಗೆ ಮಾಡ್ಬೋದು ಅಂತ ಹೇಳೋದಕ್ಕೆ ಇಷ್ಟಪಡ್ತೇನೆ.
ರೈತ ಬಾಂಧವರು ಬಿತ್ತನೆಗೆ ಮೊದಲೇ ಭೂಮಿಯನ್ನು ಹದ ಮಾಡಿಕೊಂಡು ಮಳೆಯ ನೀರನ್ನು ಭೂಮಿಗೆ ಇಂಗುವಂತೆ ಮಾಡಿ ಸೂಕ್ತ ಸಮಯದಲ್ಲಿ ಬಿತ್ತನೆ ಮಾಡಿದಲ್ಲಿ ಗುಣಮಟ್ಟದ ಬೆಳೆ ಬೆಳೆದು ಅಧಿಕ ಇಳುವರಿ ಪಡೆಯಬಹುದಾಗಿದೆ.
2012-13ನೇ ಸಾಲಿನ ಕೃಷಿ ಪಂಡಿತ್ ಪ್ರಶಸ್ತಿಗಾಗಿ ಕೃಷಿ ವಲಯದಲ್ಲಿ ಗಮನಾರ್ಹ ಹಾಗೂ ಭಿನ್ನವಾದ ಸಾಧನೆಗೈದ, ಮಣ್ಣು, ನೀರು ಹಾಗೂ ನೈಸರ್ಗಿಕ ಸಂಪನ್ಮೂಲ ಸದ್ಬಳಕೆಯಿಂದ ಸಾಗುವಳಿಯಲ್ಲಿ ಅಧಿಕ ಗುಣಮಟ್ಟದ ಉತ್ಪಾದನೆ ಬರುವಂತೆ ಬದಲಾವಣೆ ತಂದಿರುವ, ರೈತರ ಆರ್ಥಿಕ ಮಟ್ಟ ಸುಧಾರಣೆಗೆ ಅನುಕೂಲವಾಗುವಂತೆ ಸೃಜನಾತ್ಮಕ ಕಾರ್ಯದಿಂದ ರೈತ ಸಮುದಾಯದ ಶ್ರೇಯೋಭಿವೃದ್ಧಿಗೆ ಹಾಗೂ ಮಾರ್ಗದರ್ಶಕರಾಗಿ ಶ್ರಮಿಸುತ್ತಿರುವ ಕೃಷಿಕ ಹಾಗೂ ಕೃಷಿ ಮಹಿಳೆಯರಿಂದ ನಾಮನಿರ್ದೇಶನಕ್ಕೆ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಅಥವಾ ಅಂಗಸಂಸ್ಥೆಗಳಿಂದ ಈ ಸಾಧನೆಗೆ ಈಗಾಗಲೇ ಪುರಸ್ಕೃತರಾದವರು ಮತ್ತು ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಹಾಗೂ ಸರ್ಕಾರದ ಅಂಗಸಂಸ್ಥೆಗಳಲ್ಲಿ ಸೇವೆ ಸಲ್ಲಿಸುತ್ತಿರುವ ಹಾಗೂ ನಿವೃತ್ತರಾದವರು ಈ ಪ್ರಶಸ್ತಿಗೆ ಅರ್ಹರಾಗಿರುವುದಿಲ್ಲ. ಸಮಗ್ರ ಕೃಷಿ ಪದ್ಧತಿ, ಬೆಳೆ ಪದ್ಧತಿಗಳು ಹಾಗೂ ಬೆಳೆ ವೈವಿಧ್ಯೀಕರಣ, ಸಾವಯವ ಕೃಷಿ, ಕೃಷಿ ಯಂತ್ರೋಪಕರಣಗಳ ಅಭಿವೃದ್ಧಿ ಹಾಗೂ ನೀರಿನ ಸಮರ್ಥ ಬಳಕೆ ಈ 4 ವಿಭಾಗಗಳಲ್ಲಿ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಪ್ರಶಸ್ತಿಯ ವಿವರ ಮತ್ತು ಅರ್ಜಿ ನಮೂನೆಗಳನ್ನು ಸಂಬಂಧಿತ ಜಿಲ್ಲಾ ಜಂಟಿ ಕೃಷಿ ನಿರ್ದೇಶಕರು ಅಥವಾ ತಾಲೂಕು ಸಹಾಯಕ ಕೃಷಿ ನಿರ್ದೇಶಕರು ಅಥವಾ ರೈತ ಸಂಪರ್ಕ ಕೇಂದ್ರಗಳಿಂದ ಪಡೆದುಕೊಳ್ಳಬಹುದು. ನಾಮನಿರ್ದೇಶನ ಪತ್ರಗಳನ್ನು ಕಡ್ಡಾಯವಾಗಿ ಆಯಾ ಜಿಲ್ಲಾ ಜಂಟಿ ಕೃಷಿ ನಿರ್ದೇಶಕರು ಅಥವಾ ಕೃಷಿ ವಿಶ್ವವಿದ್ಯಾಲಯದ ತಜ್ಞರ ಶಿಫಾರಸಿನೊಂದಿಗೆ ಜಂಟಿ ಕೃಷಿ ನಿರ್ದೇಶಕರು, ವಿಸ್ತರಣೆ ಮತ್ತು ತರಬೇತಿ, ಕೃಷಿ ಇಲಾಖೆ, ಶೇಷಾದ್ರಿ ರಸ್ತೆ, ಬೆಂಗಳೂರು 560001 ಇವರಿಗೆ ದಿನಾಂಕ 31/5/2013 ಈ ದಿನಾಂಕದ ಒಳಗೆ ತಲುಪುವಂತೆ ಕಳುಹಿಸಿಕೊಡಬೇಕು. ಈ ಅರ್ಜಿ ನಮೂನೆಗಳನ್ನು ಇಲಾಖೆಯ ವೆಬ್ಸೈಟ್ raithamitra.kar.nic.in ಇಲ್ಲೂ ಕೂಡ ಪಡೆದುಕೊಳ್ಳಬಹುದು. ಗಮನಿಸಿ, ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ 31/5/2013.